ದಲಿತರಿಗೆ ಮೋಸ ಮಾಡ್ಬಿಟ್ಟು ಇಲ್ಲಿ ಬಂದು ಶೆಡ್ ಹಾಕೊಂಡ್ಬಿಟ್ರೆ ನಿಮ್ ಶೆಡ್ದ ಅವಂದ ಜಾಗ ನಮ್ಮ ಸೊತ್ತು, ನಮ್ಮ ಸೊತ್ತಲ್ಲಿ ನೀವಿರೋದೇ, ಅನಾಧಿಕೃತವಾಗಿ ನೀವಿರೋದು. ವ್ಯಾಪ್ತಿಗೆ ಬರೋ ಸ್ಟೇಷನ್ ಇನ್ಸ್ಪೆಕ್ಟರ್ಗೂ ಕಂಪ್ಲೇಂಟ್ ಕೊಟ್ಟು ದಾಖಲೆಗಳು ಕೊಡ್ತೀವಿ, ನಮಗೆ ಬಂದೋಬಸ್ತ್ ಕೊಡಿ ಅಂತ ನಾವು ಕೇಳ್ತೀರಿ. ಇವಾಗ ನಮ್ಗೆ ಇಲ್ಲಿ ಯಾರು ಅನಾಧಿಕೃತವಾಗಿ ಅವ್ರಿಗೆ ನೀವು ಎಚ್ಚರಿಕೆ ಕೊಟ್ಬಿಡಿ, ನಮ್ ತೊಂದರೆ ಕೊಡ್ಬೇಡಿ. ಜೈ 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 ಭೀಮ್, ಜೈ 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 ಭೀಮ್. ಎಲ್ಲಿ ಹೋಗ್ಬೇಕು? ಖಾಲಿ ಮಾಡ್ಕೊಂಡು ಹೋಗಿ, ಇಲ್ಲ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ.
ನಮ್ದು ಅದ್ರಲ್ಲೆಲ್ಲ ಪ್ರಾಬ್ಲಮ್ ಇಲ್ಲ ಅಣ್ಣ. ನಮ್ಮ ಓನರ್ ಕಳ್ಸಿ, ನಮ್ಗೆ ಓನರ್ ಕಳ್ಸಿರೋದು.
ಮತ್ತೆ ನೀವ ರೌಡಿಗಳ ನೀವು?
ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ದಲಿತರ ವ್ಯವಸಾಯ ಭೂಮಿಯನ್ನ ಸೇಲ್ ಅಗ್ರಿಮೆಂಟ್ ಮಾಡಿಕೊಂಡು ಹಣ ನೀಡದೆ ಮೋಸ ಮಾಡಿ ಕಬಳಿಸಲು ಯತ್ನ, ಭೀಮ್ ಸೇವಾ ಸಮಿತಿಯ ಶ್ರೀಕಾಂತ್ ರಾವಣ್ ಖಂಡನೆ. ರಿಯಲ್ ಎಸ್ಟೇಟ್ ಉದ್ಯಮ ಚುರುಕುಗೊಂಡಂತೆ ಭೂಮಿಗೆ ಬಂಗಾರ ಬೆಲೆ ಬಂದಿದೆ. ಈ ನೆಲೆಯಲ್ಲಿ ಬೂಗಲೂರು ಸೇರಿದಂತೆ ಹಲವು ರಿಯಲ್ ಎಸ್ಟೇಟ್ ಉದ್ಯಮಿಗಳು ನಕಲಿ ದಾಖಲೆ ಸೃಷ್ಟಿಸುವುದು, ಧಮಕಿ ಹಾಕುವುದು, ಏಮಾರಿಸುವ ಮುಖಾಂತರವಾಗಿ ಭೂಮಿಯನ್ನು ಕಬಳಿಸುತ್ತಿರುವ ಪ್ರಕರಣಗಳು ಹೆಚ್ಚಾಗುತ್ತಿರುವ ಬೆನ್ನಲ್ಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ದೊಡ್ಡರಳಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೂನಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಮದ್ದೂರಪ್ಪ ಬಿನ್ ದಾಸಪ್ಪ ಇವರಿಗೆ 1993ರಲ್ಲಿ ಇದೇ ಗ್ರಾಮದ ಸರ್ವೆ ನಂಬರ್ 45ರಲ್ಲಿ PTCL ಕಾಯ್ದೆ ಅಡಿಯಲ್ಲಿ 1 ಎಕರೆ 36 ಗುಂಟೆ ಜಮೀನು ಮಂಜೂರಾಗಿತ್ತು. ಇದೇ ಜಮೀನಿನಲ್ಲಿ ಅವರು ವಂಶಾನುಸಾರವಾಗಿ ವ್ಯವಸಾಯವನ್ನು ಮಾಡಿಕೊಂಡು ಬಂದಿದ್ದರು. ಇನ್ನು 2021ರಲ್ಲಿ ಕರೋನಾ ಸಂದರ್ಭದಲ್ಲಿ ಆರ್ಥಿಕ ಸಮಸ್ಯೆ ಉಂಟಾದ ಹಿನ್ನೆಲೆಯಲ್ಲಿ BG Krishnappa ಎನ್ನುವ ರಿಯಲ್ ಎಸ್ಟೇಟ್ ಉದ್ಯಮಿ ಇವರ ಮುಂದಾಳತ್ವದಲ್ಲಿ ಗುಜರಾತ್ ಮೂಲದ ಮಾರ್ವಾಡಿಯಾದ ರಾಮ್ಜಿ ಕಾಂಜಿ ರವರಿಯ ಬಿನ್ ಕಾಂಜಿ ರವರಿಗೆ ಸೇಲ್ ಅಗ್ರಿಮೆಂಟ್ ಮಾಡಿಕೊಂಡಿದ್ದರು. ಆದರೆ ಸದರಿ ಜಮೀನಿಗೆ 7 ಜನ ವಾರಸುದಾರರಿದ್ದು, ಮದ್ದೂರಪ್ಪ ಬಿನ್ ದಾಸಪ್ಪರವರನ್ನು ಹೊರತುಪಡಿಸಿ ಉಳಿದ 6 ಜನರ ಬಳಿ ಸೇಲ್ ಅಗ್ರಿಮೆಂಟ್ ಮಾಡಿಸಿಕೊಂಡು ತಲಾ 2 ಲಕ್ಷ ರೂಪಾಯಿಗಳನ್ನು ಚೆಕ್ ನೀಡುವ ಮೂಲಕ 6 ತಿಂಗಳೊಳಗಾಗಿ ಕ್ರಯ ಮಾಡಿಸಿಕೊಳ್ಳುವ ಭರವಸೆ ನೀಡಿದ್ದು, ಚೆಕ್ಕನ್ನು ಕೂಡ ತಡೆ ಹಿಡಿದಿದ್ದು, ಈ ಸಂಬಂಧವಾಗಿ ಭೀಮ್ ಸೇವಾ ಸಮಿತಿಯ ಶ್ರೀಕಾಂತ್ ರಾವಣ್ರವರಿಗೆ ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಸ್ಥಳದಲ್ಲಿರುವ ವಾಸವಿರುವವರಿಗೆ ಮತ್ತು ಜಮೀನನ್ನು ಖರೀದಿ ಮಾಡಿರುವ ಮಾರ್ವಾಡಿಗೆ 2 ದಿನಗಳ ಕಾಲ ಕಾಲಾವಕಾಶ ನೀಡಿದ್ದು, ಖಾಲಿ ಮಾಡದೆ ಹೋದಲ್ಲಿ ನಿಮ್ಮ ವಿರುದ್ಧವಾಗಿ ಅಟ್ರಾಸಿಟಿ ಕೇಸನ್ನು ದಾಖಲಿಸುವುದಲ್ಲದೆ ಸೂಕ್ತ ಕ್ರಮ ಕೈಗೊಳ್ಳುವ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಒಟ್ಟಾರೆಯಾಗಿ ನೊಂದ ಕುಟುಂಬಗಳಿಗೆ ದಾಖಲೆಯ ಅನ್ವಯ ನ್ಯಾಯ ದೊರಕಿಸಿಕೊಡಬೇಕಾಗಿರುವುದು ಪೊಲೀಸರ ಮತ್ತು ಅಧಿಕಾರಿಗಳ ಆದ್ಯ ಕರ್ತವ್ಯವಾಗಿದ್ದು, ಈ ಸಂಬಂಧವಾಗಿ ಸೂಕ್ತ ಕ್ರಮ ಜರುಗಿಸಬೇಕಿದೆ.
ವ್ಯಾಪ್ತಿಗೆ ಬರೋ ಸ್ಟೇಷನ್ ಇನ್ಸ್ಪೆಕ್ಟರ್ಗೂ ಕಂಪ್ಲೇಂಟ್ ಕೊಟ್ಟು ದಾಖಲೆಗಳು ಕೊಡ್ತೀವಿ, ನಮಗೆ ಬಂದೋಬಸ್ತ್ ಕೊಡಿ ಅಂತ ನಾವು ಕೇಳ್ತೀರಿ. ಇವಾಗ ನಮ್ಗೆ ಇಲ್ಲಿ ಯಾರು ಅನಾಧಿಕೃತವಾಗಿ ಅವ್ರಿಗೆ ನೀವು ಎಚ್ಚರಿಕೆ ಕೊಟ್ಬಿಡಿ, ನಮ್ ತೊಂದರೆ ಕೊಡಬಾರ್ದು. ದಲಿತರಿಗೆ ಮೋಸ ಮಾಡ್ಬಿಟ್ಟು ಇಲ್ಲಿ ಬಂದು ಶೆಡ್ ಹಾಕೊಂಡ್ಬಿಟ್ರೆ ನಿಮ್ ಶೆಡ್ದ ಅವಂದ ಜಾಗ ನಮ್ಮ ಸೊತ್ತು, ನಮ್ಮ ಸೊತ್ತಲ್ಲಿ ನೀವಿರೋದೇ, ಅನಾಧಿಕೃತವಾಗಿ ನೀವಿರೋದು. ದಾಖಲೆ ನಮ್ಮದು, ಸ್ವತ್ತು ನಮ್ಮದು. ನಿನ್ನ ಭಯ ಹಾಕ್ಸಿ ಕುಟುಂಬಕ್ಕ ಈ ಜಮೀನ ಏಕಾಏಕಿ ಕಬ್ಜಾ ಮಾಡ್ಕೊಂಡು ಯಾವ ಜಾಗಕ್ಕೆ ಬಂದ್ರೆ ಧಮಕಿಗಳಾಗ್ತಾ ಇದಾರೆ. ಮಾರ್ವಾಡಿಗಳೆಲ್ಲ ಬಂದು ನಿಮಗೆ ಬೋಗಸ್ ಮಾಡಿ ನಿಮ್ ಜಮೀನುಗಳು ಹೊಡೆದವ್ರೆ.
ಅವರು
ಜಾಗದ ಓನರ್ಗಳು ಬಂದವ್ರೆ, ಜಾಗ ಖಾಲಿ ಮಾಡ್ಬೇಕಂತ ಹೇಳ್ತವ್ರೆ ಅಂತ ಹೇಳ್ಬಿಟ್ಟು ಹೇಳಿ.
ಅದೇ ಫೋನ್ ಮಾಡಿ.
ನಾವು ದಾಖಲೆ ಇಲ್ದಿರ ಮಾತಾಡಲ್ಲ, ನಾವು ಕಾನೂನು ಮೀರಿ ನಾವು ಮಾತಾಡಲ್ಲ. ಎಂಟೇರ್ ದಾಖಲೆ ಏನ್ ಜಮೀನು ಓನರ್ ದಲಿತರಿಗೆ ಸಂಬಂಧಪಟ್ಟಂತ ಯಾರಿದ್ದಾರೋ ಮಧುರಪ್ಪ ಪಿಳ್ಳಮ್ಮ ಅಂತ ಹೇಳ್ಬಿಟ್ಟು ಅವ್ರ ಹೆಸರಲ್ಲಿ 1 ಎಕರೆ 16 ಗುಂಟೆ. ಇವಾಗ ನೀವು ವಿದ್ಯಾವಂತರಾಗಿದ್ದೀರಾ, ನೂರಾರು ಕಡೆ ಜಮೀನುಗಳನ್ನ ತಗೊಂಡಿರೋರಾಗಿದ್ದೀರಾ. ಒಬ್ಬ ದಲಿತನ ಸ್ವತ್ತನ್ನ ತಗೊಂಡ್ರೆ ಯಾವ ರೀತಿ ಪರ್ಮಿಷನ್ ತಗೊಬೇಕು? ಇಲ್ಲ ದುಡ್ಡಾದ್ರೂ ಕೊಟ್ಟಿದ್ದೀರಾ? ನೀವು ದುಡ್ಡು ಕೊಡ್ಲಿಲ್ಲ. ನಾವು ತಗೊಂತೀರಾ ನಾವು ಮೋಸ ಮಾಡ್ಬಿಟ್ಟು ಅವ್ರು ದುಡ್ಡು ಕೊಟ್ಬಿಟ್ಟು ಚೆಕ್ ಎಲ್ಲ ಇದ್ ಮಾಡ್ಬಿಟ್ಟು ನೀವು ಮೀಡಿಯೇಟರ್ ಹತ್ರ ಏನ್ ಸರ್ ಮಾತಾಡ್ತೀರಾ? ಜಮೀನ್ ಓನರ್ಗಳ ಹತ್ರ ಮಾತಾಡಿ. ನಿಮ್ ಜಮೀನ್ ಓನರ್ ಹತ್ರ ಮಾತಾಡ್ಬೇಕು, ನಾವು ಮೀಡಿಯೇಟರ್ ಹತ್ರ ಏನಕ್ಕೆ ಮಾತಾಡ್ಬೇಕು? ಸರಿ, ನೀವು ಬನ್ನಿ, ಸೇಟುನ ಮಾತಾಡೋದು. ಸರಿ, ಸೇಟುನ ಪೇಪರ್ಗಳು ಎತ್ಕೊಂಡು ಅವ್ರದ್ದೇನೇ ಇದ್ರೆ ನಮ್ ಜಮೀನ್ ಹತ್ರ ಬರಕ್ ಹೇಳಿ. ಬೋಲೋ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಕಿ ಜೈ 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 ಭೀಮ್ ಜೈ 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 ಭೀಮ್ ಜೈ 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 ಭೀಮ್. ಅಂದ್ರೆ ಮಾರ್ವಾಡಿಗಳೆಲ್ಲ ಬಂದು ನಿಮಗೆ ಬೋಗಸ್ ಮಾಡಿ ನಿಮ್ ಜಮೀನುಗಳು ಹೊಡೆದವ್ರೆ. ಕೆಲಸ ನಿಮ್ಗೆ ನಮ್ ದಲಿತರ ಸೊತ್ತಲ್ಲಿ ಇದು ಜಮೀನ್ ಬಂದು ದಲಿತರ ಜಮೀನ್ ಇದು, ಆಯ್ತಾ?
ಅವನು ನಮ್ಮ ಓನರ್ ಇದಾರಲ್ಲ, ಅದು ನಮಗೆ ಗೊತ್ತಿಲ್ಲ ನಾ ಏನಂತ.
ನೀವಿರೋದು ಇಲ್ಲಿ ಬಂದು ಇಲ್ಲಿಗಲ್ ನೀವು, ಓಕೆನಾ? ನೀವು ಮಾಡ್ತಾ ಇರೋದು ಇಲ್ಲಿಗಲ್ ಇಲ್ಲಿ, ಅಂದ್ರೆ ನಿಮ್ಗೆ ರೈಟ್ಸ್ ಬರಲ್ಲ. ಒಂದ್ ನಿಮಿಷ ಇಲ್ಲಿ ಕೇಳಪ್ಪ, ಇಲ್ಲಿ ಇದು ಬಡವ್ರ ಸೊತ್ತಿದು.
ನಾವು ಅದರಲ್ಲಿ ಏನು ನಮ್ಗೆ ಗೊತ್ತಿಲ್ಲ.
22 ಲಕ್ಷ ದುಡ್ಡಿಗೆ ಅಗ್ರಿಮೆಂಟ್ ಹಾಕ್ಸ್ಕೊಂಡು ಇವತ್ತಿನ ದಲಿತರಿಗೆ ಮೋಸ ಮಾಡ್ಬಿಟ್ಟು ಇಲ್ಲಿ ಬಂದು ಶೆಡ್ ಹಾಕೊಂಡ್ಬಿಟ್ರೆ ನಿಮ್ ಸೇಟ್ದ ಅವಂದ ಜಾಗ ನಮ್ಮ ಸೊತ್ತು, ನಮ್ ಸೊತ್ತಲ್ಲಿ ನೀವಿರೋದೇ ಅನಾಧಿಕೃತವಾಗಿ ನೀವು ಇರೋದು. ದಾಖಲೆ ನಮ್ಮದು, ಸ್ವತ್ತು ನಮ್ಮದು. ನೀವ್ ಆದಷ್ಟು ಬೇಗ ನೀವು ಇಲ್ಲಿರೋರು ಏನ್ ನಿಮ್ ಸೇಟ್ ಕೆಲಸ ಮಾಡೋರು ಇಲ್ಲಿ ಬಂದು ಜಮೀನಲ್ಲಿ ನೀವು ಬಂದ್ಬಿಟ್ಟು ಇಲ್ಲಿ ನಮ್ಮ
ಕೆಲಸ ಮಾಡೋದು.
ನಮ್ಗೆ ಈ ತರ ವಿಷಯ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಸ್ವತ್ತು ಓನರ್ಗಳು ಬಂದು ನೀವೇನಕ್ಕೆ ಇದ್ ಮಾಡಿರ್ತಾರೆ ನೋಡಪ್ಪ. ಈ ಜಮೀನ್ ಬಂದು ದಾಖಲೆಗಳ ಪ್ರಕಾರ ಇವ್ರೇನು ಶುದ್ಧ ಕ್ರಯ ಮಾಡ್ಕೊಟ್ಟಿಲ್ಲ. ಅಗ್ರಿಮೆಂಟ್ 2021ರಲ್ಲಿ ಹಾಕಿದ್ರು. ಇವಾಗಿರೋದು ನಮ್ಮ ಸ್ವತ್ತಲ್ಲಿ ನೀವು ಇದ್ದೀರಾ. ನಿಮ್ ಸೇಟ್ಗೆ ಹೇಳಿ, ನೀವು ಅದೇನ್ ಖಾಲಿ ಮಾಡ್ತೀರಾ, ನಿಮ್ ಸೇಟ್ ಬರಕ್ ಹೇಳ್ತಾರೆ, ಬರಕ್ ಹೇಳಿ.
ಒಂದು 5 ವರ್ಷ ಇದು ಗುಜರಾತಿಂದ ಬಂದಿರೋದು.
ಯಾರವರು ಯಾರಾದ್ರೂ ಏನು, ಅವ್ರು ನಮ್ಮ ಜಾಗದಲ್ಲಿ ಬಂದಿರೋದಕ್ಕೆ ಅವ್ರಿಗೆ ಏನ್ ರೈಟ್ಸ್ ಇದೆ ಅವ್ರಿಗೆ?
ನಾವು ಬಂದು ಒಂದು 4 ದಿನನೇ ಆಗ್ತಾ ಇರೋದು.
ಆಯ್ತು, ನಿಮ್ ಸೇಟ್ಗೆ ಹೇಳಪ್ಪ. ಆಪ್ಕಾ ಸೇಟ್ ಕೋ ಬೋಲ್, ಆಪ್ಕಾ ಸೇಟ್ ಬೋಲ್ के आपको निकाल इधर से.
ಸರಿನಾ?
आप सेठ के इन्फॉर्म करो, लैंड ओनर कौन है, पेपर्स का ओनर कौन है, वो पूरा आदमी आए इधर, वो लैंड खाली करने के लिए बोला, ऐसा बोल.
ಫೋನ್ பண்ண ಫೋನ್ பண்ற ರಿಟರ್ನ್ ஆகுறேன்.
ಅಲ್ಲೇ ಎಲ್ಲೆಲ್ಲಿಂದ ಮಾರ್ವಾಡಿಗಳು ಬಂದ್ಬಿಟ್ಟು ನಮ್ಮ ಜಮೀನುಗಳನ್ನ ನಾವ್ ಬೆಳೆಗಳು ಮಾಡಿ ನಾವ್ ತಿನ್ನೋದ. ದಲಿತರಿಗೆ ಇರೋದು ಒಂದೊಂದ್ ಎಕರೆ 20-20 ಗುಂಟೆಗಳಾಗ ನೀ ಎಲ್ಲೋ ಕುತ್ಕೊಂಡು ಇಲ್ಲಿ ಬಂದು ಬಿಸ್ನೆಸ್ ಫಾರ್ಮ್ ಹೌಸ್ಗಳು ಮಾಡ್ಕೊಂಡು ಇಲ್ಲಿ ಬಿಟ್ಬಿಟ್ಟೋದ್ರೆ ನಾವ್ ತಿರುಪೆ ಎತ್ಕೊಂಡು ಹೋಗ್ಬೇಕಾ? ಹೋದ್ರೆ ಹೋಗ್ಲಿ, ಮಾರಾಟ ಮಾಡಿದೀರ ಅಂದ್ರೆ ಅದನ್ನು ಮೋಸನೇ ಮಾಡಿರೋದು ನಮ್ಗ. ಚೆಕ್ಗಳು ಹಾಕ್ಬಿಟ್ಟು ಚೆಕ್ಗಳನ್ನು ಕ್ಯಾನ್ಸಲ್ ಮಾಡಾಕಿದ್ದೀರಾ. ಇನ್ನಂತ ಫ್ರಾಡ್ ಇರ್ಬೋದು ಈ ಒಂದ್ ಸೆಟು. ಎಷ್ಟು ಜನಕ್ಕೆ ಫ್ರಾಡ್ ಮಾಡಿರ್ಬೇಕಿತ್ತು. ಖಾಲಿ ಮಾಡ್ಬೇಕಪ್ಪ ಇವಾಗ.
ನೀವು ಅವರು ನಾವು ನಮ್ಗೆ ಏನ್ ಗೊತ್ತಿಲ್ಲ ಅಣ್ಣ.
ಅವ್ರಿಗೆ ಹೇಳಿ, ಅಪ್ ಸೇಟ್ಗೆ ಬೋಲು.
ನಮ್ಗೆ ಏನಿರೋದು ಇಲ್ಲಿ ಹೋಗಿ ಅಂತಾನೆ ಹೇಳಿರೋದು ಓನರು.
ಯಾರು ನಿಮ್ಗೇನ್ ಕೆಲ್ಸ? ಸೇಟ್ ಹಂಗಾದ್ರೆ ನಿಮ್ಮನ್ನ ಇಲ್ಲಿ ಕಳ್ಸಿರೋದಿಲ್ಲ ಅಂದ್ರೆ ರೌಡಿಸಮ್ ಮಾಡಕ?
ಅವ್ರ ಓನರು. ಹಾ, ಅವ್ರ ಓನರು. ಕೆಲಸ ಮಾಡೋರು, ಅವ್ರ ಹತ್ರ ಕೆಲಸ ಮಾಡೋರು.
ನಾವು ಬ್ಯಾಂಗ್ಳೂರಲ್ಲಿ ಇರೋದು.
ನಾವು ಅವ್ರ ಹತ್ರ ಕೆಲಸ ಮಾಡೋರು.
ಹಾ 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 ಹಾ
ಕೆಲಸ ಮಾಡೋರು
ನೀವ್ ಹೇಳಿ,
ಅವರು
ಅಂತ ಒಂದು ಕೆಲ್ಸಕ್ಕ.
ಜಾಗದ ಓನರ್ಗಳು ಬಂದವ್ರೆ, ಜಾಗ ಖಾಲಿ ಮಾಡ್ಬೇಕಂತ ಹೇಳ್ತವ್ರೆ
ಅದೇ ಫೋನ್ ಮಾಡಿದ್ದೀನಿ.
ಅದೇ ಫೋನ್ ಮಾಡಿ.
ಅಂತ ಹೇಳ್ಬಿಟ್ಟು ಹೇಳಿ, ಓಕೆನಾ?
बोलता है भाई थोड़ा लेके आए। अब बात करना है मुझसे, बात करिए।
ಏ ಮೇನೆ ಬಾತ್ ಕರ್ತಾ ಒಬ್ಬ ನೀವ್ ಹೇಳಿ, ಫೋನ್ ಮಾಡಿ ಹೇಳಿ, ಈ ತರ ಬಂದವ್ರೆ ಸೇಟು ಜಾಗಕ್ಕೆ ಬಿಡಬೇಡಿ ಅಂತ.
ಚೊಲ್ಲಿಡು.
ನಾವು ದಾಖಲೆ ಇಲ್ದಿರ ಮಾತಾಡಲ್ಲ, ನಾವು ಕಾನೂನು ಮೀರಿ ನಾವು ಮಾತಾಡಲ್ಲ. ಎಂಟೇರ್ ದಾಖಲೆ ಏನ್ ಜಮೀನು ಓನರ್ ದಲಿತರಿಗೆ ಸಂಬಂಧಪಟ್ಟಂತ ಯಾರಿದ್ದಾರೋ ಮದ್ದೂರಪ್ಪ ಪಿಳ್ಳಮ್ಮ ಅಂತ ಹೇಳ್ಬಿಟ್ಟು ಅವ್ರ ಹೆಸರಲ್ಲಿ 1 ಎಕರೆ 16 ಗುಂಟೆ ಜಾಗ. ಆ 1 ಎಕರೆ 16 ಗುಂಟೆಯಲ್ಲಿ ಈ ಕುಟುಂಬಕ್ಕೆ ಭಯ ಹಾಕ್ಸಿ ನಿಮ್ ಸೇಟ್ ಇವತ್ತಿನ ನಿಮ್ಮನ್ನೆಲ್ಲಿ ಕಾವಲಾಗಿ ಜಮೀನಲ್ಲಿ ಇಟ್ಟಿರೋದು. 1-2 ದಿನ ಟೈಮ್ ಕೊಡ್ತೀರಿ, ನೀವು ಖಾಲಿ ಮಾಡ್ಕೊಂಡು ನಿಮ್ ಜಾಗ ಖಾಲಿ ಮಾಡಿ.
ನಮ್ಗೆ ಹೋಗಕ್ಕೆ ನಮ್ಗೆ ಏನ್ ನಮ್ದು ಪ್ರಾಬ್ಲಮ್
ನಾವೇನಂತ ಇವಾಗ ಯಾರು ಹೇಳ್ತಾರ? ಅಲ್ಲ ಅಲ್ಲ ಅಲ್ಲ,
ಜಾಗ ಎತ್ತಿಕ್ಕಿವಿ, ನಾವು ಹೋಗಕ್ಕೆ.
ಏನಿಲ್ಲ, ನಾವು ಹೋಗ್ಬೇಕಂದ್ರೆ ಹೋಗ್ಬಿಡ್ತೀವಿ ನಾವು.
ಮತ್ತೆ ನೀವೇನಿಗೆ ನಿಮ್ ದಾಖಲೆ ಏನಾದ್ರು ಜಮೀನ್ ನಿಮ್ದು ದಾಖಲೆ ಎತ್ಕೊಂಡ್ ಬನ್ನಿ ಇಲ್ಲಿ.
ಅದೆಲ್ಲ ನಮ್ಗೆ ಗೊತ್ತಿಲ್ಲ ಅಣ್ಣ, ನಮ್ಗೆ ಇದು ಏನು ಅಂತಾನೆ ಗೊತ್ತಿಲ್ಲ
ಹಾ,
ವಿಷಯ ನಮ್ಗೆ ಗೊತ್ತಿಲ್ಲ.
ನಮ್ಗೆ.
ಮತ್ತೆ ಏನಕ್ಕೆ ಬರ್ತೀರಾ?
ರೋಡೇ
ನಾನು ನಿಮ್ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ.
ಈ ಜಮೀನ್ ಏನ್ ಗೊತ್ತಿಲ್ಲ ಅದು.
ನಾನು ಸೇಟಕ್ಕೆ ಫೋನ್ ಮಾಡ್ಬಿಟ್ಟು ಜಾಗ ಈ ತರ ಖಾಲಿ ಮಾಡ್ಬೇಕಂತೇಳಿ ನಾನು ಆಮೇಲೆ ನಿಮ್ ಮೇಲೆ FIR ಮಾಡಿಸ್ಬೇಕಾಗುತ್ತೆ.
ನಾವು ಅರ್ಧ ಒಂದೊಂದು.
ಕುತ್ಕೊಳ್ಳಿ.